ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 33. ಆದರೆ ಗಾಡಿ ಸ್ಟಾರ್ಟ್ ಮಾಡುವ ಅವನ ಕೈ ಗಡಗಡನೆ ನಡುಗುತ್ತಿತ್ತು. ಕೀ ಚುಚ್ಚಲು ಆತ ತಡಕಾಡುತ್ತಿದ್ದ. ಸುಮ್ಮನೆ ಸ್ಟೇರಿಂಗ್ಗೆ ತಲೆ ಕೊಟ್ಟವ ಇಷ್ಟು ದಿನ ನಡೆದದ್ದನ್ನೆಲ್ಲ ಒಮ್ಮೆಲೆ ಜ್ಞಾಪಿಸಿಕೊಂಡ. ಆಕೆ ಮೇಲೆ ಜೊತೆಗೆ ಒಂದು ಕೇಸ್ ಮೇಲೆ ಅವಳ ಕಂಪನಿ ಸೇರಿಕೊಂಡದ್ದು, ಅವಳನ್ನು ಬಾತ್ರೂಮ್ನಲ್ಲಿ ಕೂಡಿ ಹಾಕಿದ್ದು, ಬೇಕೆಂದೇ ಅವಳನ್ನು ತೊಂದರೆಗೆ ಒಳಗಾಗುವಂತೆ ಮಾಡುತ್ತಿದ್ದದ್ದು, ಅವಳನ್ನು ಮದುವೆಯಾದದ್ದು, ಅವಳ ಜೊತೆಗೆ ಚಿಕ್ಕ ಸಂಸಾರ, ಆಕೆಯು ಎಲ್ಲವನ್ನೂ ಸಹಿಸುವ ತಾಳ್ಮೆ, ಗಂಡನ ಮನೆಯಲ್ಲಿ ಅಷ್ಟೆಲ್ಲ ಕಷ್ಟ ಕೊಟ್ಟರೂ ಹೇಳದ ಆಕೆಯ ವ್ಯಕ್ತಿತ್ವ ಎಷ್ಟೆಂದು ಹೇಳಿಯಾನು. ಆಕೆ ಅವನ ಕಣ್ಣಿಗೆ ತುಂಬ ತುಂಬ ಎತ್ತರದಲ್ಲಿ ಕಂಡಳು. ಇನ್ನೂ ನನ್ನ ಜೀವನ ನಶ್ವರ, ಮನದಲ್ಲೇ ನುಡಿದುಕೊಂಡ ಸಾಮ್ರಾಟ್. ನಡುಗುತ್ತಿರುವ ಕೈ ಬಳಸಿಯೇ ಗಾಡಿ ಚಾಲು ಮಾಡಿದ. ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲೆಂದು ಪೊಲೀಸ್ ಸ್ಟೇಷನ್ ಹೊಕ್ಕ. ಇವನನ್ನು ಆರಾಮಾಗಿ ಗುರುತಿಸಿದ್ರು ಅಲ್ಲಿನ ಪೊಲೀಸ್. ಇವನಿಗೆ ಉಪಚರಿಸುವುದರಲ್ಲಿ ತೊಡಗಿದ್ರು. ಆದರೆ ಅವನಿಗದ್ಯಾವುದೂ ಬೇಕಿರಲಿಲ್ಲ. ನಿನ್ನೆ ಒಂದು ಆಕ್ಸಿಡೆಂಟ್ ಆಯ್ತಲ್ಲ, ಅದರ ಬಗ್ಗೆ ಡೀಟೇಲ್ಸ್ ಬೇಕಿತ್ತು, ನೇರವಾಗಿ ಕೇಳಿದ. ಅಯ್ಯೋ ಸರ್, ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು ಎರಡು ಕಾರು ಒಂದು ಲಾರಿಯ ಮಧ್ಯೆ. ಅದರಲ್ಲಿ ಒಂದು ಕಾರ್ ಪಾತಾಳ ಸೇರಿದೆ. ಅದರಲ್ಲಿದ್ದ ಅಷ್ಟು ಜನರು ಅಲ್ಲೇ ಬೂದಿಯಾಗಿದ್ದಾರೆ. ಇನ್ನೊಂದು ಕಾರ್ನಲ್ಲಿದ್ದ ಇಬ್ಬರು ಹಾಸ್ಪಿಟಲ್ಗೆ ಬಂದು ಪ್ರಾಣ ಬಿಟ್ಟರು. ಆಕ್ಸಿಡೆಂಟ್ ಆದ ಯಾವ ವ್ಯಕ್ತಿ ಕೂಡ ಉಳಿದಿಲ್ಲ. ಹಾಗೆ ಬೂದಿಯಾದ ಕಾರ್ ವತ್ಸವ್ ಗ್ರೂಪ್ನವರದ್ದು ಇನ್ನೊಂದು ಹೇಳಲಿಲ್ಲ ಆತ. ಅವನಿಗೆ ಹಾರ್ಟ್ ಅಟ್ಯಾಕ್ ಆಗುವುದೊಂದು ಬಾಕಿ. ಅವರ ಮಗಳು, ಮಗ, ಸೊಸೆ ಎಲ್ಲರೂ ಹಾಸ್ಪಿಟಲ್ಗೆ ಹೋಗಿ ಬರುವಾಗ ಹೀಗಾಗಿದೆ. ನಾವು ಆ ಪ್ಲೇಸ್ ನೋಡಬಹುದಾ? ಯಾ ಶ್ಯೂರ್ ಸರ್. ಆದರೆ ನೀವು ಇದಕ್ಕಾಗಿ ಅಲ್ಲಿಂದ ಬಂದ್ರಾ? ನಿಮಗೆ ಗೊತ್ತಿರುವವರು ಯಾರಾದರೂ ಇದ್ರಾ ಆ ಎರಡು ಫ್ಯಾಮಿಲಿಯಲ್ಲಿ? ಅವನೇನೋ ಆರಾಮಾಗಿ ಕೇಳಿದ್ದ. ಗೊತ್ತಿರುವವರಲ್ಲ, ನನ್ನ ಹೃದಯ, ನನ್ನ ಜೀವವೇ ಅಲ್ಲಿತ್ತೆಂದು ಹೇಗೆ ಹೇಳಲಿ, ಮನದಲ್ಲೇ ಅಳುತ್ತಿದ್ದನವ. ಆದರೂ ಹೊರಗಡೆ ಗಂಭೀರ ಸೋಗೆ ಹೊದ್ದ. ಅವನ ಗಡುಸುತನಕ್ಕೆ ಏನನ್ನಬೇಕೋ. ಕಾರು ಸುಟ್ಟು ಬೂದಿಯಾದ ಸ್ಥಳದಲ್ಲಿ ಎಲ್ಲವೂ ಸುಟ್ಟು ಕರಕಲಾಗಿ ಹೋಗಿತ್ತು. ಗಾಡಿ ಉರುಳಿ ಬಿದ್ದಾಗ ಕೆಲವು ಪಾರ್ಟ್ಸ್ ಬೇರೆಯಾಗಿದ್ದು ಅದು ಇನೋವಾ ಕಾರೆಂದು ಗುರುತಿಸಲಾಯಿತು. ಅಲ್ಲದೆ ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು ಎರಡು ಕಾರ್, ಅದರಲ್ಲಿ ಇನೋವಾ ಕಾರ್ ಒಂದೇ, ಅದು ರಾಜಾರಾಮ್ ಅವರದು. ಅವರದೇ ಫ್ಯಾಮಿಲಿ ಭೂಲೋಕ ತ್ಯಜಿಸಿದೆ ಎಂದು ರಿಪೋರ್ಟ್ ಬರೆದು ಕೊಟ್ಟರು. ಅವನು ವಿಧ ವಿಧವಾಗಿ ಪರೀಕ್ಷೆ ನಡೆಸಿದರೂ ಬೇರೆ ಯಾವುದೇ ಮಾಹಿತಿ ಸಿಗಲಿಲ್ಲ. ಆದರೆ ಅವನಿಗೆ ETS ಕಾರಿನ ಕೆಲವು ಪಾರ್ಟ್ಸ್ ಕಣ್ಣಿಗೆ ಬಿದ್ದಿದ್ದವು. ಅನುಮಾನ ಬಂದು ಪರೀಕ್ಷೆ ನಡೆಸಿದ. ಯಾವ ಕಾರ್ ಆಕ್ಸಿಡೆಂಟ್ ಆಗಿರುವುದು ಎನ್ನುವುದು ಇವನಿಗೆ ಗೊಂದಲ ಶುರುವಾಗಿಬಿಟ್ಟಿತ್ತು. ಅಲ್ಲೇ 15 ದಿನವಿದ್ದ.
ಇನ್ನೊಂದು ಆಕ್ಸಿಡೆಂಟ್ ಆದ ಕಾರ್ನ ಪೊಲೀಸ್ನವರೇ ತೆಗೆದುಕೊಂಡು ಹೋಗಿರುವುದಾಗಿ ತಿಳಿಸಿದ್ರು. ಅವರಿಗೆ ನೆನಪಿಲ್ಲ ನಾವು ಯಾವ ಗಾಡಿ ಕೊಂಡೊಯ್ದೆವೆಂದು, ಹಾಗೂ ಅಲ್ಲಿ ನಿಲ್ಲಿಸಿದ ಗಾಡಿಯೂ ನಾಪತ್ತೆ ಎಂದು. ಯಾಕೆಂದರೆ ಅದು ಅಲ್ಲಿನ ಉದ್ಯಮಿಯ ಅಳಿಯನದ್ದು. ಕೇಸ್ ಎಲ್ಲೆಲ್ಲಿಗೋ ಹೋಗುವುದು ಆತನಿಗೆ ಬೇಕಿರಲಿಲ್ಲ. ಮೇಲಿನವರು ಇವನಿಗದರ ಅವಕಾಶ ಕೊಡಲೂ ಇಲ್ಲ. ಬೇರೆ ಬೇರೆ ಕೇಸ್ ನೀಡಿದರೂ ಇವನೆಷ್ಟೆಲ್ಲ ಪ್ರಯತ್ನಿಸಿದರೂ ಆಗಲಿಲ್ಲ. ಕೊನೆಗೆ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಬಂದವ ತಾನೇ ಮುಂದೆ ನಿಂತು ವಿಷಯವನ್ನು ಕೂಲಂಕುಷವಾಗಿ ನೋಡಿದ. ಆಗ ತಿಳಿಯಿತು, ತಮಗೆ ಸೆಡ್ಡು ಹೊಡೆಯಲು ನಿಂತ ವತ್ಸವ್ ಗ್ರೂಪ್ನವರನ್ನು ಹಾಗೂ ಮಗಳು ಪ್ರೇಮಿಸಿ ಮದುವೆ ಆಗಿದ್ದು ಇಷ್ಟವಿಲ್ಲದಿದ್ದರೂ ಎಲ್ಲರೊಂದಿಗೂ ಒಪ್ಪಿ ಮದುವೆ ಮಾಡಿಕೊಡುವಂತೆ ನಟಿಸಿ ನಂತರ ಮೂರನೇ ದಿನಕ್ಕೆ ಟೆಂಪಲ್ಗೆ ಹೋಗಿ ಬರುತ್ತಿದ್ದ ಮಗಳು ಅಳಿಯನನ್ನ ಒಂದೇ ಲಾರಿಯಿಂದ ಪ್ಲಾನ್ ಮಾಡಿ ಸಾಯಿಸಿಬಿಟ್ಟಿದ್ದ. ಒಂದೇ ಬಾರಿ ಅದು ಹೇಗೆ ಸಾಧ್ಯ? ರಾಜಾರಾಮ್ ಫ್ಯಾಮಿಲಿ ಹಾಸ್ಪಿಟಲ್ಗೆ ಹೋದ ವಿಷಯ ಹಾಗೂ ಹೊರಡುವ ವಿಷಯ ತಿಳಿದವನು ಅವನ ಕಾರಿನ ವೇಗದಲ್ಲೇ ಇಷ್ಟು ಗಂಟೆಗೆ ಬರುವರೆಂದು ಅಂದಾಜಿಸಿದ್ದ. ಮಗಳು ಅಳಿಯನನ್ನ ತನ್ನ ಡ್ರೈವರ್ ಜೊತೆಗೆ ಕಳಿಸಿದ. ಲಾರಿಯವನು ಹಾರ್ನ್ ಕೂಡ ಮಾಡದೆ ಬಂದ ಅತ್ತಲಿಂದ. ಖುಷಿಯಾಗಿ ಬರುತ್ತಿದ್ದ ಎರಡು ಕಾರ್ಗಳು, ಅವುಗಳ ಮಧ್ಯೆ ಬಂದ ಬೃಹದಾಕಾರ ಲಾರಿ. ಆ ಡ್ರೈವರ್ ಎಸ್ಕೇಪ್ ಆದ. ಗುದ್ದಿದ ಪರಿಣಾಮ ಒಂದು ಕಾರ್ ಪಾತಾಳ ಸೇರಿತು, ಇನ್ನೊಂದು ಅಲ್ಲೇ ಇತ್ತು. ಆದರೂ ಅಲ್ಲಿದ್ದವರು ಉಳಿಯಲಿಲ್ಲವೆಂಬುದು ತಿಳಿಯಿತು. ಡಿಪಾರ್ಟ್ಮೆಂಟ್ ವಿಧ ವಿಧವಾಗಿ ಕೇಳಿಕೊಂಡರೂ ಅವನು ಕೆಲಸದಲ್ಲಿ ಮುಂದುವರೆಯಲಿಲ್ಲ. ಈ ಕೆಲಸದಿಂದಲೇ ನಾನು ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿದೆ. ಒಬ್ಬ ನಿರಪರಾಧಿಗೆ ಮಾತ್ರವಲ್ಲ, ಇಡೀ ಮನೆಗೆ ಅನ್ಯಾಯ ಮಾಡಿದೆ. ನನ್ನ ಹೆಂಡತಿ, ನನ್ನ ಹೃದಯಳನ್ನೇ ಇಲ್ಲವಾಗಿಸಿದ ಈ ಕೆಲಸ ನಾನೆಂದೂ ಮಾಡುವುದಿಲ್ಲ ಅಂದು ಕೆಲಸ ತ್ಯಜಿಸಿ ಬಂದವನು ಮನೆಯವರಿಗೆ ಒಂದು ವಿಷಯದ ಬಗ್ಗೆ ಹೇಳಿರಲಿಲ್ಲ. ಎಲ್ಲರನ್ನೂ ಕರೆಸಿ ಅವರ ಮುಂದೆ ಎಲ್ಲವನ್ನೂ ತೆರೆದಿಟ್ಟ. ಹೃದಯ ನೀವಂದುಕೊಂಡಂತೆ ಭಿಕಾರಿ ಅಲ್ಲ. ಅವಳ ಹೆಸರಿನಲ್ಲಿರುವ ಶೇರ್ನಲ್ಲಿ ಅರ್ಧವೂ ಇಲ್ಲ ನಿಮ್ಮ ಆಸ್ತಿ. ಆದರೂ ಆಕೆ ತನ್ನ ಶ್ರೀಮಂತಿಕೆ ತೊರೆದು ಸಾಧಾರಣ ಜೀವನ ನಡೆಸಿದಳೆಂದರೆ ಆಕೆ ವ್ಯಕ್ತಿತ್ವ ಇನ್ನೆಂಥದ್ದಿರಬಹುದು? ಒಮ್ಮೆ ಅರ್ಥ ಮಾಡ್ಕೊಳ್ಳಿ. ಕೊನೆಗೂ ನನ್ನ ಹೃದಯ ನನ್ನ ಒಂಟಿ ಮಾಡಿ ಹೋಗ್ಬಿಟ್ಲು. ಇನ್ನು ಯಾವತ್ತೂ ನಾನು ಮೊದಲಿನ ಸಾಮ್ರಾಟ್ ಆಗಿರುವುದಿಲ್ಲ. ಮೋಹನ್, ಏನು ಹೇಳ್ತಿದ್ಯಾ ನೀನು? ಬಿಡಿಸಿ ಹೇಳು. ಹೇಳುವುದೇನು ಬಂತು? ಕ್ಷಮ್ ವಿಷಯ ಅವಳಿಗೆ ಗೊತ್ತೇ ಇಲ್ಲ. ಅವಳು ಆ ಹೃದಯ ಅಲ್ಲ. ಮೇಲಾಗಿ ವತ್ಸವ್ ಗ್ರೂಪ್ನವರ ಮಗಳು. ಶ್ರೀಮಂತರ ಮಗಳಾದರೂ ನಿಮ್ಮನ್ನೆಲ್ಲ ಸಹಿಸಿದಳು. ಆದರೂ ನೀವವಳನ್ನು ಇಲ್ಲಿಂದ ಆಚೆ ಹಾಕಿದ್ರಿ. ಆದರೆ ಇವಾಗ ಅವಳೇ. ಮುಖ ಮುಚ್ಚಿದ. ಮೊದಲೇ ನಾಯಿ ತಿರುಗಿದಂತೆ ತಿರುಗಿದ್ದವನನ್ನ ನೋಡಲಾಗದಿದ್ದ ಸ್ಥಿತಿಯಲ್ಲಿ ಅವನ ಈ ಪರಿಯ ಸಂಕಟ ಯಾರಿಗೂ ನೋಡಲಾಗಲಿಲ್ಲ. ಅಜ್ಜ ಅಜ್ಜಿ ಮನೆಯವರೊಂದಿಗೆ ಮಾತನಾಡುವುದನ್ನೇ ನಿಲ್ಲಿಸಿದ್ರು. ಇಲ್ಲ, ಹೃದಯ ಲೋಕದ ಕಣ್ಣಿಗೆ ಮಾತ್ರ ಇಲ್ಲದಿರುವುದು, ನನಗಲ್ಲ. ಖಂಡಿತ ಹೃದಯ ಬದುಕಿದ್ದಾಳೆ, ನನಗಾಗಿ ಬರ್ತಾಳೆ. ನಾನು ಹೇಳಿದ್ನಲ್ಲ ನನಗಾಗಿ ಕಾಯ್ತಾ ಇರು ಅಂತ. ಇಲ್ಲೂ ಮೋಸ ಮಾಡಿ ಅಲ್ಲೂ ಮೋಸ ಮಾಡಲು ಹೇಗೆ ತಾನೇ ಸಾಧ್ಯ? ಗಟ್ಟಿಯಾಗಿ ಹೇಳಿಕೊಂಡ. ಮೋಹನ್, ಸುಗುಣ, ಶ್ರಾವಣಿ, ನಮ್ಮನ್ನು ಕ್ಷಮಿಸಿಬಿಡೋ. ಆಕೆಯ ಬಗ್ಗೆ ತಿಳಿಯದೆ ನಾವು ತುಂಬ ನೋವು ಕೊಟ್ಬಿಟ್ಟೆವು. ಆದರೆ ಇವನು ಮಾತನಾಡುವ ಮೊದಲೇ ವಿಷಯ ತಿಳಿದ ಪಂಚಮಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು.
ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿ ಮನೆಯವರು ಮನದಲ್ಲೇ ತಮ್ಮ ತಮ್ಮ ಚಿಕ್ಕ ಬುದ್ಧಿಯನ್ನು ಅಳೆದುಕೊಂಡರು. ಊರಿಗೆಲ್ಲ ಉಪಕಾರ ಮಾಡಿ ಮನೆಯಲ್ಲೇ ರಾಕ್ಷಸತ್ವ ತೋರಿದ ನಾವು ಖಂಡಿತ ಮನುಷ್ಯರಲ್ಲ. ಆಕಾಶ್ ಹೆಂಡತಿಯನ್ನು ಬಿಟ್ಟು ಹೋಗಲಿಲ್ಲ. ಪಂಚಮಿ ಮೂಲತಃ ಒಳ್ಳೆಯ ಹುಡುಗಿ. ಆದರೆ ಹೃದಯ ವಿಷಯದಲ್ಲಿ ತನ್ನ ವ್ಯಕ್ತಿತ್ವವನ್ನೇ ಕಳೆದುಕೊಂಡು ಬಿಟ್ಟಳು. ಅಂದು ನಾನು ಹಾಗೆ ಹೇಳಲು ಪಂಚಮಿ ಮಾಡಿದ್ದರಲ್ಲಿ ಸರಿಯಿದೆ ಎಂದು ಅಲ್ಲ. ಹೃದಯ ಮನೆಯಿಂದ ಹೋದಾಗ ಅತೀ ಹೆಚ್ಚು ನೋವಾಗಿದ್ದು ನನಗೆ. ಆದರೆ ಇವರಿಗೆಲ್ಲ ಬುದ್ಧಿ ಬರಬೇಕೆಂದರೆ ಆಕೆ ಹಾಗೆ ಮಾಡಿದ್ದೇ ಒಳಿತು. ಆಕೆ ಇನ್ನೂ ಇಲ್ಲೇ ಇದ್ದಿದ್ರೆ ಇವರಿಗೆ ಇನ್ನೂ ಯಾವತ್ತೂ ವರ್ಷ, ಇನ್ನೂ 70 ವರ್ಷ ಕಳೆದಿದ್ರೂ ಆಕೆಯ ಬಗ್ಗೆ ಸಾಮ್ರಾಟ್ ಹೇಳಿದ್ರೂ ಒಳ್ಳೆಯ ಭಾವನೆ ಮೂಡುತ್ತಿರಲಿಲ್ಲ. ಆಕಾಶ್ ಮನದಲ್ಲೇ ನುಡಿದುಕೊಂಡ. ಪಂಚಮಿ ಪ್ರೀತಿ ಅಷ್ಟು ಸುಲಭವಾಗಿ ಮರೆಯಾಗಲಿಲ್ಲ. ಯಾರ ಪ್ರೀತಿಯೂ ಅಷ್ಟು ಬೇಗ ಮರೆಯುವಂಥದ್ದಲ್ಲ. ಆಕೆ ಆಕಾಶ್ನ ಪ್ರೀತಿ, ತಾಳ್ಮೆ, ಕಾಳಜಿ, ಗೌರವ ಅರ್ಥ ಮಾಡಿಕೊಂಡು ವಾಸ್ತವವನ್ನು ಒಪ್ಪಿಕೊಂಡು ಹಳೆಯದೆಲ್ಲ ಮರೆಯುತ್ತಾ ತನ್ನ ಜೀವನ ಆರಂಭಿಸಿದಳು. ಸಿಕ್ಕ 3 ತಿಂಗಳ ಸಮಯದಲ್ಲೇ. ಹುಟ್ಟಿದಾಗಿಂದ ಅವನನ್ನು ಅವನ ಗುಣದ ಬಗ್ಗೆ ಕಂಡವಳೇ ಆಕೆ. ಒನ್ ಸೈಡ್ ಪ್ರೀತಿಯ ಕ್ಷಮ್ ಆಕಾಶ್ನ ಪ್ರೀತಿಯ ಆರಾಧನೆಯಲ್ಲಿ ಬಹುದೂರ ಹೋಗಿದ್ದರೂ ಒಂದು ಚುಕ್ಕಿಯಂತೆ ಸದಾ ಇದ್ದ. ತನ್ನ ತಮ್ಮ ಆದಿಯ ಆಸೆಯಂತೆ ಒಂದು ಇಂಡಸ್ಟ್ರಿ ಶುರು ಮಾಡಿದ. ಅದಕ್ಕೆ ಪಂಚಮಿ ಇಂಡಸ್ಟ್ರಿ ಅನ್ನೋ ನೇಮ್ ಇಟ್ಟು ಅದಕ್ಕಾಗಿ ಹಗಲು ರಾತ್ರಿ ಕಷ್ಟಪಡುತ್ತಲೇ ಇದ್ದಾರೆ, ಕೇವಲ ತಮ್ಮನ ಆಸೆಗಾಗಿ. ಅಂದು ಹೇಳಿದಂತೆ ಅವನು ಕೆಲಸದಲ್ಲಿ ಮಾತ್ರ ಮೊದಲಿನ ಸಾಮ್ರಾಟ್. ರಿಯಲ್ ಆಗಿ ಅವನೊಬ್ಬ ಲಹರಿ ಫ್ರೆಂಡ್ ಅಷ್ಟೇ. ಇಂದಿಗೂ ಅಪ್ಪನನ್ನು ತಂಗಿಯನ್ನು ಅವ ಕ್ಷಮಿಸಿಲ್ಲ, ಮಾತನಾಡಿಸಿಲ್ಲ. ವಾಸ್ತವಕ್ಕೆ ಬಂದವ, ಅತ್ತೆ ಇದ್ದದ್ದು ಕೆಲವೇ ತಿಂಗಳಾದರೂ ಆಕೆ ನನಗೆ ತುಂಬ ಪಾಠ ಹೇಳಿಕೊಟ್ಟ ಬೆಸ್ಟ್ ಟೀಚರ್. ಯಜಮಾನ್ರೇ ಎಂದು ಕೂಗುತ್ತಾ ಓಡಿ ಬಂದಳು ಲಹರಿ. ಏನೇ ಹೆಂಡ್ತಿ, ಏನು ಸಮಾಚಾರ? ಯಜಮಾನ್ರೇ, ನಾಳೆ ಸ್ಕೂಲ್ ಫಂಕ್ಷನ್ ಇದೆ, ಅದಕ್ಕೆ ನೀನೇ ಬರಬೇಕು ಮಮ್ಮಿ ಪಪ್ಪ ಜೊತೆಗೆ. ಪ್ಲೀಸ್ ಪ್ಲೀಸ್, ನೀನು ಯಾವಾಗಲೂ ಹ್ಯಾಂಡ್ ಕೊಡ್ತೀಯ, ಆದರೆ ಈ ಬಾರಿ ನೀನು ಕೂಡ ಜೊತೆಗೆ ಬಂದರೆ ಮಾತ್ರ ನಾನು ಫಂಕ್ಷನ್ಗೆ ಹೋಗೋದು. ಮುಖ ಊದಿಸಿ ನಿಂತಳು. ಅಷ್ಟೇ ತಾನೇ, ಖಂಡಿತ ಬರ್ತೀನಿ, ಇಬ್ಬರು ಜೋಡಿಯಾಗಿ ಹೋಗೋಣ. ಹೇ ಜೋರಾಗಿ ಕುಣಿದಾಡಿದಳು ಪಂಚಮಿ. ಅವಳ ನಗುವಲ್ಲೇ ಅವನು ಕಳೆದು ಮಗುವಾಗಿ ಅವಳಿಗೆ ಕಚಗುಳಿ ಇಡುತ್ತಾ ಬೆರೆತು ಹೋದ. ಸೌಂದರ್ಯ ನಕ್ಕರೆ ನನ್ನ ಅಳಿಯ ಎಷ್ಟು ಸುಂದರ. ಹೃದಯ ಇದ್ದಿದ್ರೆ ಇವನೂ ಇಂಥದೇ ಮಗುವಿನ ತಂದೆಯಾಗುತ್ತಿದ್ದ. ಆದರೆ ವಿಧಿ. ಕಣ್ಣಲ್ಲಿ ಅವರಿಗೆ ಕಂಬನಿ ಜಾರಿತು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ಜಾಸ್ತಿ ಹೃದಯ ಬಗ್ಗೆ ಟೆನ್ಷನ್ ತಗೋಬೇಡಿ, ಸಿಗ್ತಾಳೆ ಅನ್ಸುತ್ತೆ, ನೋಡೋಣ. ಹಾಗೆ ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನೆಕ್ಸ್ಟ್ ನಮ್ಮ ಸಾಮ್ರಾಟ್ ಏನು ಮಾಡ್ತಾನೆ ಊಹೆ ಮಾಡಿ. ಮತ್ತು ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.